ಮಂಡಿ ನೋವು, ಮಂಡಿ ನೋವು, ಮಂಡಿ ನೋವು. ವಯಸ್ಸಾದ್ಮೇಲೆ ಮಂಡಿ ನೋವು ಎಷ್ಟು ಜನಕ್ಕೆ ಇರುತ್ತೆ ಯೋಚನೆ ಮಾಡಿ ಅಲ್ವಾ? ಸೊ ಮಂಡಿ ನೋವು ಇದೆಯಲ್ಲ ಡಾಕ್ಟ್ರೆ, ಏನು ಮಾಡಬೇಕು, ನಾವು ಹೇಗೆ ಕೂತ್ಕೋಬೇಕು, ನಮ್ಮ ಜೀವನ ಶೈಲಿ ಹೇಗಿರಬೇಕು? ಕೆಲವರು ಭಾಳ ಕಾಮನಾಗಿ ಕೇಳ್ತಾರೆ, ಸರ್ ಚಕ್ಲಿ ಮಠ ಕೂತ್ಕೊಳ್ಳೋದು ಹೇಗೆ, ಕೂತ್ಕೊಳ್ಳೋ ಅಂದ್ರೆ ಹೆಂಗಾಗುತ್ತೆ ಸರ್, ನಾವು ಮನೆ ಮಠ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ಅಲ್ಲೆಲ್ಲ ನೆಲದ ಮೇಲೆ ಕೂತ್ಕೊಳ್ಳೋ ಅಂದ್ರೆ ಹೇಗಾಗುತ್ತೆ ಸರ್ ಅಂತ ಕೇಳ್ತಾರೆ. ಕೂತ್ಕೊಳ್ಬಹುದಾ, ಕೂತ್ಕೊಳ್ಬಾರ್ದಾ, ಕೂತ್ಕೊಂಡ್ರೆ ಯಾವ ರೀತಿ ಕೂತ್ಕೋಬೇಕು, ಕೂತ್ಕೊಂಡು ಯಾವ ರೀತಿ ಎದ್ದೇಳಬೇಕು ಇಂಪಾರ್ಟೆಂಟು. ನೋಡಿ, ನಮ್ಮ ಜೀವನ ಅರ್ಧ ಕೂತ್ಕೊಂಡೇ ಕಳೆದ್ಬಿಡ್ತೀವಲ್ವ. ನಾನು ಆರ್ಥೋಪೆಡಿಕ್ ಸರ್ಜನ್ 8ರಿಂದ 10 ಗಂಟೆ ಕೂತ್ಕೊಂಡೇ ಕಳಿಬೇಕಾಗತ್ತೆ. ಸ್ಟೂಡೆಂಟ್ಸು ಅವ್ರ ಸ್ಟೂಡೆಂಟ್ ಚೇರ್ ಹೇಗಿರಬೇಕು, ಆಫೀಸಲ್ಲಿ ಕೂತ್ರೆ ಆಫೀಸ್ ಚೇರ್ ಹೇಗಿರಬೇಕು, ಮತ್ತು ಮುಖ್ಯವಾಗಿ ಟಾಯ್ಲೆಟಲ್ಲಿ ನಾವು ಯಂಗ್ಸ್ಟರ್ಸ್ ಇದ್ದಾಗ ಗೊತ್ತಾಗಲ್ಲ, ಟಾಯ್ಲೆಟಲ್ಲಿ ಯಾವ ರೀತಿ ಚೇರ್ ಇರಬೇಕು, ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೇನೆ. ಮಂಡಿ ನೋವು ಇರೋರು ಕೂತ್ಕೋಬೇಕಾ, ಕೂತ್ಕೋಬಾರ್ದಾ, ಕೂತ್ಕೊಂಡ್ರೆ ಯಾವ ರೀತಿಯ ಚೇರ್ಸನ್ನು, ಯಾವ ರೀತಿಯ ಟಾಯ್ಲೆಟ್ನ ಉಪಯೋಗಿಸ್ಬೇಕು, ಎಲ್ಲವನ್ನು ಪ್ರತಿಯೊಂದು ಹೇಳಿದ್ದೇನೆ. ಕೊನೆ ತನಕ ವಿಡಿಯೋ ನಾನು ಪ್ರೊಫೆಸರ್ DRMURALIORTHO surgeon 305ಕ್ಕಿಂತ ಹೆಚ್ಚು ವಿಡಿಯೋಗಳು ಮಾಡಿದ್ದೀನಿ. ದಯವಿಟ್ಟು ಎಲ್ಲ ವಿಡಿಯೋಗಳು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅವಶ್ಯಕತೆ ಇರೋ ಈ ವಿಡಿಯೋನ ಖಂಡಿತವಾಗೂ ಫಾರ್ವರ್ಡ್ ಮಾಡಿ. ಪ್ರೀತಿಗಳೇ, ನಾನು ಹೇಳ್ದಾಗೆ ನಮ್ಮ ಅರ್ಧ ಜೀವನ ಕೂತ್ಕೊಂಡೇ ಕಳೆದು ಬಿಡ್ತೀವಲ್ಲ. ಪ್ರೊಫೆಷನಲ್ಸು, ಬ್ಯಾಂಕ್ ಅಫಿಷಿಯಲ್ಸ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಚೇರ್ ಮೇಲೆ ಕೂತ್ಕೊಂಡೆ ಬ್ಯಾಂಕರ್ಸ್ ಎಲ್ಲ ಕಳಿಬೇಕು. ಹಾಗಾಗಿ ಚೇರ್ನ ನಾವು ಸೆಲೆಕ್ಟ್ ಮಾಡುವಾಗ ಯಾವ ರೀತಿ ಚೇರ್ ಸೆಲೆಕ್ಟ್ ಮಾಡಬೇಕು ಡಾಕ್ಟ್ರ್ ಅಂತ ಭಾಳ ಜನ ಕೇಳ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ. ಸೊ ಚೇರ್ಗೆ 4 ಇಂಪಾರ್ಟೆಂಟ್ ಗುಣಲಕ್ಷಣಗಳಿರ್ಬೇಕು. ಯಾವ ಸಹ 4 ಪಾಯಿಂಟ್ಸು ಚೇರ್ ಸೆಲೆಕ್ಟ್ ಮಾಡುವಾಗ ನಾವು ನೋಡ್ಕೋಬೇಕು ಅಂತಂದರೆ, ಒಂದು, ಚೇರು ಕರೆಕ್ಟಾಗಿ ನಮ್ಮ ಎಲ್ಲ ಅಂಗಾಂಗಗಳಿಗೂ ಸಪೋರ್ಟ್ ಕೊಡಬೇಕು. ಕತ್ತಿಗೆ ತಲೆಯಿಂದ ತಲೆಗೂ ರೆಸ್ಟ್ ಸಿಗಬೇಕು, ಕತ್ತಿಗೆ ಸಪೋರ್ಟ್ ಸಿಗಬೇಕು, ಅಪ್ಪರ್ ಬ್ಯಾಕ್ ಅಂದರೆ ರೆಸ್ಟ್ ಸಿಗಬೇಕು, ಲೋವರ್ ಬ್ಯಾಕ್ ರೆಸ್ಟ್ ಸಿಗಬೇಕು, ಮತ್ತು ತೊಡೆಗಳಿಗೆ ಕರೆಕ್ಟಾಗಿ ಇಡಬೇಕು. ಕೆಲವು ಚಿಕ್ಕ ಚಿಕ್ಕದಕ್ಕೆ ಇರ್ತಾರೆ, ಫುಲ್ ತೊಡೆ ಸಪೋರ್ಟೇ ಸಿಗಲ್ಲ. ಸೊ ತೊಡೆ ಭಾಗಕ್ಕೂ ಫುಲ್ ಸಪೋರ್ಟ್ ಸಿಗಬೇಕು, ನೀ ಜಾಯಿಂಟ್ಗೂ ಕರೆಕ್ಟಾಗಿ ಸಪೋರ್ಟ್ ಇರಬೇಕು. ಸೊ ಇಷ್ಟು ಕರೆಕ್ಟಾಗಿ ನಮ್ಮ ದೇಹ ರಚನೆಗೆ ಹೊಂದುವಂಥ ಅರ್ಗಾನಮಿಕ್ಸ್ ಚೇರ್ಸ್ ಅಂತೀವಿ, ಆ ಥರ ಚೇರ್ ಇಂಪಾರ್ಟೆಂಟ್ ಒಂದು. ಎರಡನೇದು, ಅದಕ್ಕೆ ಆರ್ಮ್ ರೆಸ್ಟ್ ಇದ್ದರೆ ಭಾಳ ಒಳ್ಳೇದು. ಆರ್ಮ್ ರೆಸ್ಟ್ ಇದ್ದರೆ ಅಂತ ನಾವು ಈ ಥರ ಕೂತ್ಕೊಂಡಾಗ ನಮ್ಮ ಕೈದ ಏನು ವೆಯ್ಟ್ ಇದೆ ಅದೆಲ್ಲ ಅಲ್ಲಿಗೆ ಹೊಟ್ಟೋಗುತ್ತೆ, ಬೆನ್ನಿಗೆ ಜಾಸ್ತಿ ಲೋಡ್ ಬೀಳಲ್ಲ. ಸೊ ಹಾಗಾಗಿ ಆರ್ಮ್ ರೆಸ್ಟ್ ಇರುವಂಥ ಚೇರು ಭಾಳ ಮುಖ್ಯ. ಮೂರನೇದು ಬಂದು ಹೈಟ್ ಅಡ್ಜಸ್ಟಬಲ್ ಅಂತ ಹೇಳ್ತೀವಲ್ವಾ. ನೋಡಿ, ತೀರಾ ಹೈಟಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ, ಕೆಲವು ಬಾರ್ ಚೇರ್ಸ್ ಅಂತೀವಿ, ಆ ಥರ ಹೈಟಲ್ಲಿ ಕೂತ್ಕೊಂಡ್ರೆ ಕಾಲು ನೆಲದ ಮೇಲೆ ಹ್ಯಾಂಗ್ ಆಗ್ತಾ ಇರುತ್ತೆ, ನೆಲದ ಮೇಲೆ ಕೂತ್ಕೊಂಡ್ರಲ್ಲ. ಸೊ ಹಾಗೆ ಹೈಟ್ ಕೂಡ ಅಡ್ಜಸ್ಟಬಲ್ ಇರಬೇಕು. ನಮ್ಮ ಒಬ್ಬೊಬ್ಬರ ದೇಹ ಒಂದೊಂದು ರಚನೆ ಇರ್ತೀವಲ್ಲ, ಕೆಲವು ಹೈಟ್ ಇರ್ತೀವಿ, ಕೆಲವು ಕುಳ್ಳ ಇರ್ತೀವಿ. ಸೊ ಹೈಟು ಅಡ್ಜಸ್ಟಬಲ್ ಚೇರ್ ಇದ್ದರೆ ಭಾಳ ಒಳ್ಳೇದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ಗೆ ಚೇರ್ನ ಅಡ್ಜಸ್ಟ್ ಮಾಡ್ಕೋಬೋದು, ಅದು ಕೂಡ ಭಾಳ ಇಂಪಾರ್ಟೆಂಟು. ಅದೇ ರೀತಿ ಇನ್ನೊಂದು ಯಾವುದಪ್ಪ ಇಂಪಾರ್ಟೆಂಟು ಅಂತಂದರೆ, ನೆಕ್ಸ್ಟ್ ಅದೇ ರೀತಿ ಅಡ್ಜಸ್ಟಬಲ್ ಹೈಟ್ ಇರಬೇಕು, ಮತ್ತು ನಾವು ಕೂತ್ಕೊಳ್ಳೋ ಚೇರು ಸಾಫ್ಟಾಗಿರಬೇಕು. ನೋಡಿ, ನೀವು ಹಾರ್ಡ್ ಸರ್ಫೇಸ್ ಮೇಲೆ ಕೂತ್ಕೊಂಡ್ಬಿಟ್ರೆ ಏನಾಗುತ್ತೆ, ನೀವು ಕಲ್ ಮೇಲೆ ಹೋಗಿ ಪಾರ್ಕಲ್ಲಿ ಬೆಂಚ್ ಗಿಂಚಲ್ಲಿ ಕೂತ್ಕೊಳ್ಳಿ, ಒಂದು 20 ನಿಮಿಷ 30 ನಿಮಿಷ ಕೂತ್ಕೊಳ್ಳೋಕ್ಕಾಗಲ್ಲ, ಪೃಷ್ಠಭಾಗದಲ್ಲಿ ನೋವು ಬರೋಕ್ಕೆ ಶುರು ಆಗುತ್ತೆ. ಹಂಗೆ ಸಾಫ್ಟ್ ಕುಷನ್ ಇರುವಂಥ ಚೇರ್ನ ಉಪಯೋಗಿಸ್ಬೇಕು. ಸೊ ನೀವು ಸೋಫಾದಲ್ಲೇ ಬೇಕಾದ್ರೆ ಲಾಂಗ್ ಟರ್ಮ್ ಕೂತ್ಕೋಬೋದು. ಈ 4 ಗುಣಲಕ್ಷಣ ಇರುವಂಥ ಚೇರ್ನೇ ನೀವು ಖಂಡಿತ ಉಪಯೋಗಿಸಿ. ಆಟೋಮೆಟಿಕ್ಕಾಗಿ ನೀವು ಕೂತ್ಕೊಳ್ಳೋ ಭಂಗಿಲೂ ಇಂಪ್ರೂವ್ಮೆಂಟ್ ಆಗುತ್ತೆ, ಬೆನ್ನೋವು ಮಂಡಿ ನೋವು ಕೂಡ ಹೆಲ್ಪ್ ಆಗುತ್ತೆ.
ಇನ್ನೊಂದು ಮುಖ್ಯವಾದ ಪ್ರಶ್ನೆ ನನಗೆ ಮಂಡಿಯವರು ಕೇಳೋದಂತೆ, ಡಾಕ್ಟರ್ ನಾನು ಕಾರ್ ಓಡಿಸ್ಬೋದಾ ಮತ್ತು ಟ್ರ್ಯಾಕ್ಟ್ರ್ ಓಡಿಸ್ಬೋದಾ, ಹಳ್ಳಿ ಪೇಷಂಟ್ಸ್ಗಳು ಪಾಪ ಕೇಳ್ತಾರೆ. ಸೊ ನಿಮ್ಮ ಚೇರ್ ಹೇಗಿರಬೇಕು ಅಂತ ಹೇಳಿ ನೋಡಿ, ಕಾರಲ್ಲಿ ಏನು ಚೇರ್ ಕೂತ್ಕೊಳ್ತೀರಲ್ಲ ಅದು ಕೂಡ ಅಡ್ಜಸ್ಟಬಲ್ ಹೈಟ್ ಇದ್ದರೆ ಭಾಳ ಒಳ್ಳೇದು. ನೀವು ಕುಳ್ಳಗಿದ್ರೆ ಒಂದೆರಡು ಪಿಲ್ಲೋ ಹಾಕೊಂಡು ಹೈಟಾಗಿ ಕೂತ್ಕೋಬೋದು. ಮತ್ತು ಚೇರ್ ಏನು ಅಡ್ಜಸ್ಟ್ ಮಾಡ್ತಾರೆ ಕಾರಲ್ಲಿ, ಅದು ತೀರಾ ಲೋ ಲೈಯಿಂಗ್ ಇರ್ಬೋದು. ಎಸ್ಪೆಷಲಿ ಮಂಡಿನವ್ರಿಗೆ ತೀರಾ ಲೋ ಲೈಯಿಂಗ್ ಇದ್ದರೆ ಎದ್ದೇಳಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಹೈಟು ಜಾಸ್ತಿ ಇದ್ದರೆ ಭಾಳ ಒಳ್ಳೆಯದು. ಕೂತ್ಕೊಳ್ಳೋಲ್ಲ ಅಷ್ಟೇ, ಬೆನ್ನಿಗೆ ಕಾರಲ್ಲಿ ಕೂಡ ಬೆನ್ನಿಗೆ ಪೂರ್ತಿ ಪೂರ್ತಿ ಪ್ರಮಾಣ ಸಪೋರ್ಟ್ ಇರಬೇಕು. ತೀರಾ ಮುಂದೆನೂ ಬರಬಾರ್ದು, ತೀರಾ ಹಿಂದೆನೂ ಹೋಗಬಾರ್ದು. ಅದು ಕರೆಕ್ಟ್ ಅಂತ ಸೈಂಟಿಫಿಕ್ ಆ್ಯಂಗಲ್ ಇದೆ, ಅದಕ್ಕೆ ಬೇಕಾದಂಥ ವಿವರಗಳನ್ನ ಫೋಟೋದಲ್ಲಿ ಹಾಕಿದೆ, ಅದು ನೋಡ್ಕೊಂಡು ಅದ್ರ ಪ್ರಕಾರ ಕೂತ್ಕೋಬೇಕು. ಜೊತೆ ಕೂತ್ಕೊಂಡಾಗ ಪೂರ್ತಿ ಬೆನ್ನಿಗೆ ಸಪೋರ್ಟ್ ಇರಬೇಕು, ಪೃಷ್ಠಭಾಗ ರೆಸ್ಟ್ ಆಗಿರಬೇಕು. ಮಂಡಿ ಸ್ವಲ್ಪ ಹೊರಗಡೆ ಇದ್ದರೆ, ಕಾಲಿಂದ ಹೊರಗಡೆ ಇದ್ದರೆ ಭಾಳ ಒಳ್ಳೆಯದು. ಅವಾಗೇನಾಗುತ್ತೆ ಅಂತಂದರೆ ಮಂಡಿ ಸ್ವಲ್ಪ ಫ್ರೀ ಆಗಿರುತ್ತೆ. ತೊಡೆ ಆ್ಯಂಗಲ್ ಏನಿರ್ತೀವಲ್ಲ, ಹಿಪ್ ಜಾಯಿಂಟ್ ಆಲ್ಮೋಸ್ಟ್ 90 ಡಿಗ್ರೀಸ್ ಇರಬೇಕು. ನೀ ಜಾಯಿಂಟ್ ಸ್ವಲ್ಪ 90 ಡಿಗ್ರಿ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ಪಾದ ಕಂಪ್ಲೀಟ್ ನೆಲದ ಮೇಲೆ ರೆಸ್ಟ್ ಆಗಿರಬೇಕು ಕೂತ್ಕೊಳ್ಳುವಾಗ. ಸೊ ಈ ಥರ ಕೂತ್ಕೊಂಡ್ರೆ ಏನಾಗುತ್ತೆ, ಲಾಂಗ್ ಟರ್ಮ್ ಜರ್ನಿ ಮಾಡುವಾಗ, ಲಾಂಗ್ ಟರ್ಮ್ ಡ್ರೈವ್ ಮಾಡುವಾಗಲೂ ಏನಾಗುತ್ತೆ, ಮಂಡಿಗೂ ಜಾಸ್ತಿ ಲೋಡ್ ಬೀಳಲ್ಲ, ಜೊತೆಗೆ ಬೆನ್ನಿಗೂ ಜಾಸ್ತಿ ಲೋಡ್ ಬೀಳಲ್ಲ. ಸೊ ಇದಕ್ಕೆ ಅರ್ಗಾನಮಿಕ್ಸ್ ಚೇರ್ಸ್ ಅಂತ ಹೇಳ್ತೀವಿ. ಅದೇ ರೀತಿ ಕೂಡ ಕಾರಲ್ಲೂ ಆ ಥರ ಅರ್ಗಾನಮಿಕ್ಸ್ ಇದ್ದರೆ ಭಾಳ ಒಳ್ಳೆಯದು. ಸೊ ನೀವು ಕೂತ್ಕೊಂಡಾಗ ಕಷ್ಟ ಆಗಲ್ಲ ಒಂದು. ಎರಡನೇ, ಲಾಂಗ್ ಟರ್ಮ್ ಕೂತ್ಕೊಂಡಾಗ ನೋವು ಬರಲ್ಲ ಮಂಡಿ ನೋವಿಗೆ. ಮೂರನೇದೇನಪ್ಪ, ನೀವು ಕೂತ್ಕೊಂಡು ಎದ್ದೇಳ್ತಿರಲ್ಲ, ಎದ್ದೇಳುವಾಗಲೂ ಭಾಳ ಸುಲಭವಾಗಿ ಎದ್ದೇಳ್ಬೋದು. ಸಡನ್ನಾಗಿ ಎದ್ದೇಳೋ ಬದಲು ಪಕ್ಕಕ್ಕೆ ತಿರುಗಿ ಎರಡೂ ಕಾಲು ನೆಲದ ಮೇಲೆ ಇಟ್ಟು ಒಟ್ಟಿಗೆ ಹೇಳೋದು ಒಳ್ಳೆಯದು. ಒಂದು ಕಾಲ ಮೇಲೆ ಹೊರಗಡೆ ಇಟ್ಟು ಒಂದು ಕಾಲು ಚಿಕ್ಕ ವಯಸ್ಸಲ್ಲಿ ಹೇಳ್ಬೋದು, ಮಂಡಿ ನೋವು ಇರೋರು ಹೇಳೋಕೆ ಕಷ್ಟ ಅಂತ. ಆಗ ಏನು ಮಾಡ್ಬೇಕಂದ್ರೆ ಬಲಗಡೆ ತಿರುಗಿ ಎರಡೂ ಕಾಲು ಇಟ್ಬಿಟ್ಟು ಸಪೋರ್ಟ್ ತೊಗೊಂಡು ಎದ್ದೇಳೋದು ಭಾಳ ಒಳ್ಳೆಯದು. ಸೊ ಕಾರ್ ಓಡಿಸೋರು ಈ ರೀತಿಯ ಭಂಗಿಯನ್ನು ಕರೆಕ್ಟಾಗಿ ಫಾಲೋ ಮಾಡಿ. ಇನ್ನೊಂದು ಮುಖ್ಯವಾದ ಅವಿಭಾಜ್ಯ ಅಂಗ ಅಂತ ಹೇಳ್ತೀವಿ ನಮ್ದು ಏನಪ್ಪ ಅಂತಂದರೆ ಟಾಯ್ಲೆಟ್ಗೆ ಹೋಗೋದು, ವಾಶ್ರೂಮ್ಗೆ ಹೋಗುವಂಥದ್ದಲ್ವಾ. ಮಂಡಿ ನೋವಿರೋರಿಗೆ ಅವ್ರಿಗೆ ಗೊತ್ತು ಎಷ್ಟು ನೋವು ಅನುಭವಿಸ್ತಾರೆ ಅಂತ. ಯಾಕೆಂದರೆ ಮಂಡಿ ಪೂರ್ತಿ ಬೆಂಡಾಗ್ತಿರಲ್ಲ, ಅವ್ರು ಪೂರ್ತಿ ಈ ಥರ ನಮ್ಮ ಇಂಡಿಯನ್ ಟಾಯ್ಲೆಟ್ ಉಪಯೋಗಿಸೋಕೆ ಭಾಳ ಕಷ್ಟ ಆಗುತ್ತೆ ಅವ್ರಿಗೆ. ಫುಲ್ ಈ ಥರ ಮಂಡಿ ಮಡ್ಚಿ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಮಂಡಿ ಸ್ಟಿಫ್ ಆಗಿರುತ್ತೆ, ಪೇಯ್ನ್ ಇರುತ್ತೆ, ಸ್ವೆಲ್ಲಿಂಗ್ ಇರುತ್ತೆ, ಕೂತ್ಕೊಳ್ಳೋಕ್ಕಾಗಲ್ಲ, ಭಾಳ ನೋವು ಅನುಭವಿಸ್ತಾರೆ. ಡಾಕ್ಟ್ರೇ ಬಂದು ಹೇಳ್ತಾರೆ, ಕಣ್ಣಲ್ಲಿ ನೀರು ಬಂದುಬಿಡ್ತಾರೆ, ಡಾಕ್ಟ್ರೇ ಟಾಯ್ಲೆಟ್ ಹೋಗೋದೇ ಬೇಡ ಅಂತ. ಕೆಲವು ಪೇಷಂಟ್ಸ್ಗೆಲ್ಲ ಪಾಪ ಟಾಯ್ಲೆಟ್ಗೆ ಹೋಗ್ಬೇಕಲ್ಲ ಅನ್ನೋ ಕಾರಣಕ್ಕೇ ಆಹಾರ ಪದಾರ್ಥ ಕಡಿಮೆ ಮಾಡಿಬಿಡ್ತಾರೆ. ಎಸ್ಪೆಷಲಿ ಲೇಡೀಸ್ ಪೇಷಂಟ್ಸ್, ಅವರು ಯೂರಿನಲ್ಸ್ಗೆ ಹೋಗ್ಬೇಕು ಅಂದರೂ ಕೂತ್ಕೊಂಡೇ ಮಾಡಬೇಕಾಗತ್ತೆ. ಸೊ ಅವ್ರಿಗೆ ಇದ್ದಿದ್ದು ಕಷ್ಟ ಆಗ್ತದೆ. ಹಾಗಾಗಿ ನೀರು ಕಡಿಮೆ ಮಾಡ್ಬಿಟ್ಟು, ನಮ್ಮ ತಾಯಿ ನೀರು ಕುಡಿಯೋದು ಕಡಿಮೆ ಮಾಡ್ಬಿಟ್ಟಿದ್ದಾರೆ, ನಮ್ಮ ಅಜ್ಜಿ ಜಾಸ್ತಿ ಆಹಾರ ಪದಾರ್ಥ ತೊಗೊಳ್ತಿಲ್ಲ ಅಂತ ಹೇಳಿ ಎಷ್ಟೊಂದು ಜನ ಪೇಷಂಟ್ಸ್ ಹೇಳ್ತಾರೆ. ಅದ್ರ ಬದಲು ಏನು ಮಾಡ್ಬೋದಪ್ಪ ಅಂತಂದರೆ ನಾವು ಟಾಯ್ಲೆಟ್ನೇ ಅಡ್ಜಸ್ಟ್ ಮಾಡ್ಬಿಡ್ಬೇಕು, ಆಯಿತಾ. ಈಗ ಇಂಡಿಯನ್ ಟೈಪ್ ಟಾಯ್ಲೆಟ್ ಇದೆ ಅಂದ್ಕೊಳ್ಳಿ, ನಿಮಗೆ ಚಕ್ಲಿ ಮಾಡಕ್ಕೆ ಕೂತ್ಕೊಳ್ಳೋಕ್ಕಲ್ಲ, ಏನು ಮಾಡ್ಬೋದು ಡಾಕ್ಟ್ರೆ? ಭಾಳ ಹಳ್ಳಿ ಪೇಷಂಟ್ಸ್ ಪಾಪ, ಭಾಳ ಜನ ಹಳ್ಳಿಯಿಂದ ಸುತ್ತಮುತ್ತ ತುಮಕೂರಿಂದ ಪೇಷಂಟ್ ಬರ್ತಾರೆ, ಅವ್ರಿಗೆ ನಾವು ಇಂಡಿಯನ್ ಟೈಪ್ ಟಾಯ್ಲೆಟೇ ಮನೇಲಿರುತ್ತೆ. ಅವಾಗ ಏನು ಮಾಡಬೇಕು ಡಾಕ್ಟ್ರೆ ಅಂತಂದರೆ ಸಿಂಪಲ್, ಒಂದು ಟಾಯ್ಲೆಟ್ ಚೇರ್ ಅಂತಲೇ ಬರುತ್ತೆ. ಸೊ ಆ ಟಾಯ್ಲೆಟ್ ಚೇರ್ ಹಾಕ್ಕೊಂಡ್ರೆ ಅಂತ ಅದು ಸ್ವಲ್ಪ ಹೈಟ್ ಅಡ್ಜಸ್ಟಬಲ್ ಇರುತ್ತೆ, ನೀವು ಯಾವ ಹೈಟ್ ಬೇಕೋ ಹೈಟಲ್ಲಿ ಹಾಕ್ಕೋಬೋದು. ಅದಾದಮೇಲೆ ಮಡ್ಚಿ ಫೋಲ್ಡೇಬಲ್ ಟಾಯ್ಲೆಟ್, ಇದು ಫೋಲ್ಡೇಬಲ್ ಟಾಯ್ಲೆಟ್ ಅಂತ ತೆಗೆದು ಪಕ್ಕದಲ್ಲಿಟ್ಟು ಮತ್ತೆ ಮಾಮೂಲಿ ಥರನೇ ಆಗುತ್ತೆ. ಸೊ ಹಾಗಾಗಿ 2 in 1 ಆಗುತ್ತೆ. ಮಾಮೂಲಿ ಉಪಯೋಗಿಸೋರು ಚಿಕ್ಕ ಮಕ್ಕಳು, ಗಂಡಸರು ಎಲ್ಲ ಮಂಡಿ ನೋವು ಇಲ್ದಿರೋರು ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ಉಪಯೋಗಿಸ್ಬೋದು. ಮಂಡಿ ನೋವಿರೋರು ಈ ಥರ ಒಂದು ಸ್ಪೆಷಲ್ ಫೋಲ್ಡೇಬಲ್ ಚೇರ್ ಬರುತ್ತೆ ಟಾಯ್ಲೆಟ್ ಅಂತ, ಅದನ್ನ ಫೋಟೋ ಹಾಕಿತ್ತು ನೋಡಿ, ಅದನ್ನು ಉಪಯೋಗಿಸಿದ್ರೆ ಭಾಳ ಒಳ್ಳೆಯದು. ನೆಕ್ಸ್ಟು ಆ ಫಾರಿನ್ ಟೈಪ್ ಆಫ್ ಟಾಯ್ಲೆಟ್ ಇರುತ್ತೆ, ಅದು ತುಂಬ ಕೆಳಗಡೆ ಇರುತ್ತೆ. ತುಂಬ ಕೆಳಗಡೆ ಇದ್ದರೆ ಕೂತ್ಕೊಳ್ಳೋಕೆ ಕಷ್ಟ. ಮಾಮೂಲಿಯಾಗಿ ಕೂತ್ಕೊಂಡು ಎದ್ದು ಬಿಡ್ತೀವಿ, ಮಂಡಿನವ್ರಿಗೆ ಕೂತ್ಕೊಳ್ಳೋಕೆ ಕಷ್ಟ. ಅದಕ್ಕೆ ಏನು ಮಾಡ್ಬೋದು ಅಂದರೆ ಹೈಟ್ ಜಾಸ್ತಿ ಮಾಡೋಂಥ ಕೂಡ ಒಂದು ಫೆಸಿಲಿಟಿ ಬಂದಿದೆ. ಸೊ ಹೈಟ್ ನಿಮ್ಗೆ ಎಷ್ಟು ಬೇಕೋ ಅಡ್ಜಸ್ಟ್ ಮಾಡಿ ಅದಕ್ಕೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಕೊಂಡ್ರೆ ಅವಾಗ ಹೈಟ್ ಅಡ್ಜಸ್ಟ್ ಆಗುತ್ತೆ, ಅದ್ರ ಪ್ರಕಾರ ಕೂತ್ಕೋಬೋದು. ನೆಕ್ಸ್ಟು ಇನ್ನೊಂದೇನಪ್ಪ ಅಂತಂದರೆ ಮಂಡಿ ಟಾಯ್ಲೆಟ್ಗೆ ಇನ್ನೇನು ಮಾಡ್ಬೋದಪ್ಪ ಅಂತಂದರೆ ಗ್ರ್ಯಾಬಿಂಗ್ ಬಾರ್ಸ್ ಅಂತ ಬರ್ತದೆ. ನೋಡಿ, ಕೂತ್ಕೊಂಡಿರ್ತಾರೆ, ಎದ್ದೇಳೋಕೆ ಕಷ್ಟ. ನೋಡಿ, ಟಾಯ್ಲೆಟಲ್ಲಿ ನೀವು ಕೂತ್ಕೊಂಡು ಹೋಗ್ಬಿಡ್ತೀರಾ, ಎದ್ದೇಳೋಕೆ ಕಷ್ಟ. ಏನು ಮಾಡ್ತೀರಾ? ಯಾರನ್ನ ಸಹಾಯ ಕಡೆಕತ್ತ ವಾಸನೆ ಬರ್ತಿರುತ್ತೆ, ಯಾರು ಬರಲ್ಲ. ಒಂದು ದಿವಸ ಎರಡು ದಿವಸ ಬರ್ತಾರೆ. ಇದು ಪ್ರತಿನಿತ್ಯ ಆಗುವಂಥ ಕೆಲಸಗಳು ಅಲ್ವಾ? ಪ್ರತಿನಿತ್ಯ ಸಾವಿರ ಅಳೋರು ಯಾರು ಅಂತ ಕೇಳ್ತಾರೆ. ನಂಗೆ ಪ್ರತಿದಿನ ಟಾಯ್ಲೆಟ್ ಯಾವ ಒಂದೇ ಟೈಮ್ ಫಿಕ್ಸ್ ಆಗಲ್ಲ. ಯಾವುದೋ ಮಧ್ಯಾಹ್ನಕ್ಕೆ ಹೋಗ್ತೀರಾ ಕೆಲಸ, ಈಗ ಈವ್ನಿಂಗ್ ಹೊಟ್ಟೋಗ್ತೀರಾ, ಮನೇಲಿ ಮೂರು ಹೊತ್ತು ಯಾರು ಇರ್ತಾರೆ, ನೀವು ಕರೆದಾಗ ಯಾರು ಬರ್ತಾರೆ, ಬರಲ್ಲ. ಸೊ ಅವಾಗ ಏನು ಮಾಡಬೇಕಪ್ಪ ಅಂತ ಟಾಯ್ಲೆಟ್ ಎದ್ದೇಳುವಾಗ ಗ್ರ್ಯಾಬಿಂಗ್ ಬಾರ್ಸ್ ಅಂತ ಬರ್ತಾರೆ. ನೋಡಿ, ಚಿಕ್ಕ ಪುಟ್ಟ ಚೇಂಜಸ್ಸು, ಮಂಡಿ ನೋವು ಇರೋ ಚಿಕ್ಕ ಪುಟ್ಟ ಚೇಂಜಸ್ ಮಾಡ್ಕೊಂಬಿಟ್ರೆ ಅಂತ ನಿಮ್ಮ ಲೈಫ್ ಭಾಳ ಸುಲಭ. ಮತ್ತೆ ADL ಅಂತ, activities of day to life activities ಅಂತ, ADL activities ಅಂತ, ಅದನ್ನು ನೀವು ಸ್ವಲ್ಪ ಮಾಡಿಫೈ ಮಾಡಿಬಿಟ್ರೆ ನಿಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಗ್ರ್ಯಾಬ್ ಬಾರ್ಸ್ ಅಂತ, ಗ್ರ್ಯಾಬ್ ಬಾರ್ಸ್ ಹಿಡ್ಕೊಂಡು ಎದ್ದೇಳಕ್ಕೆ ಏನಾಗುತ್ತೆ, ತೂಕ ಬಿಟ್ಟು ಎದ್ದೇಳ್ಬೋದು, ಆರಾಮಾಗಿ ಎದ್ದೇಳ್ತೀರ. ಅಥವಾ ಮುಂದ್ಗಡೆ ಒಂದು ಬಾರ್ ಹಾಕ್ಕೊಂಡು ಅದನ್ನು ಇಟ್ಕೋಬೋದು. ತೀರಾ ಇಲ್ಲ ಸರ್, ಗ್ರ್ಯಾಬ್ ಬಾರ್ ಅವೆಲ್ಲ ಇಲ್ಲ, ನಮಗೆ ಸುತ್ತ ಗೋಡೆಗಳಿಲ್ಲ ಸರ್, ಏನು ಮಾಡೋದು ಅಂತಂದ್ರೆ ಏನು ಮಾಡ್ಬೋದು, ಒಂದು ದಾರನ್ನು ಹ್ಯಾಂಗ್ ಮಾಡ್ಬೋದು, ಸೀಲಿಂಗಿಂದ ಹ್ಯಾಂಗ್ ಮಾಡ್ಬೋದು, ಅದನ್ನ ಹಿಡ್ಕೊಂಡು ಆರಾಮಾಗಿ ಎದ್ದೇಳ್ಬೋದು. ಒಂದೊಂದು ಕೈಲಿ ಒಂದು ಎರಡು ಕಡೆ ಮಾಡಿ ಎರಡು ಕಡೆ ಸಪೋರ್ಟ್ ತೊಗೊಂಡು ಎದ್ದೇಳ್ಬೋದು. ಸೊ ಈ ಥರ ಎದ್ದೇಳಕ್ಕಂತ ಟಾಯ್ಲೆಟ್ಗೆ ಆಗುವಂಥ ತೊಂದರೆಗಳು ಮಂಡಿ ನೋವಿಗೆ ಭಾಳಷ್ಟು ಅವಾಯ್ಡ್ ಮಾಡ್ಬೋದು. ಜೊತೆಗೆ ಟಾಯ್ಲೆಟ್ಗೆ ಹೋಗೋದು ನಾನು ಅದೇ ಹೇಳ್ತೀನಿ, ಮಂಡಿ ನೋವು ಇರೋರ್ಗೆ ಏನು ಮಾಡ್ತೀವಿ, ಆದಷ್ಟು ಚಕ್ಲಮಟ್ಟ ಹಾಕೋದು, ಲೆಟ್ರಿನ್ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಿದ್ದು. ಯಾಕೆಂತಂದರೆ ಕೂತ್ಕೊಂಡು ಎದ್ದೇಳುವಾಗ ಮಂಡಿಗೆ ಜಾಸ್ತಿ ಲೋಡ್ ಬೀಳುತ್ತೆ, ಮತ್ತು ಮಂಡಿ ಸೌತ ಜಾಸ್ತಿ ಆಗುತ್ತೆ, ಮಂಡಿ ಸೌತ ಆಲ್ರೆಡಿ ಶುರುವಾಗಿರುತ್ತೆ, ಇನ್ನೂ ಊತ ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಆದಷ್ಟು ಈ ಇಂಡಿಯನ್ ಟಾಯ್ಲೆಟ್ ಅವಾಯ್ಡ್ ಮಾಡೋದು ಒಳ್ಳೆಯದು. ಇಲ್ಲ ಅಂದವ್ರು ಈ ರೀತಿಯ ಮಾಡಿಫಿಕೇಷನ್ ಮಾಡೋದು ಭಾಳ ಒಳ್ಳೆಯದು. ಸೊ ಗೆಳೆಯರೆ, ಪೇಷಂಟ್ ಮಂಡಿನವ್ರಿಗೆ ಏನಪ್ಪ ಮೇಯ್ನ್ ತೊಂದರೆ ಅಂದರೆ ಕೂತ್ಕೊಳ್ಳೋದಂಗೆ ಕೂತ್ಕೊಂಡ್ಬಿಡ್ತಾರೆ, ಚೇರಿಂದ ಎದ್ದೇಳೋದು ಹೆಂಗೆ ಸರ್ ಕಷ್ಟ ಆಗುತ್ತೆ, ಯಾರೋ ಸಪೋರ್ಟ್ ಬೇಕು, ಮೊಮ್ಮಗನ ಕರೀತಾರೆ, ಯಾರೋ ಬನ್ನಿ ಸರ್ ಸ್ವಲ್ಪ ಸಹಾಯ ಮಾಡಿ ಎತ್ತಿ ಅಂತ ಹೇಳ್ತಾರೆ. ಅದಕ್ಕೆ ಯಾವ ರೀತಿ ಚೇರು ಇದ್ದರೆ ಭಾಳ ಒಳ್ಳೇದು. ನೋಡಿ, ಸೋಫಾ ಥರ ಕೂತ್ಕೊಂಡ್ಬಿಟ್ರೆ ಅದು ಫುಲ್ ಹಿಂಗೆ ಡೌನ್ ಆಗ್ಬಿಟ್ಟು ಅದರಿಂದ ಎದ್ದೇಳೋದು ಕಷ್ಟ. ಸೊ ಅವಾಗ ಏನಾಗುತ್ತೆ, ಯಾವ ಥರ ಎದ್ದೇಳಬೇಕು ಚೇರಲ್ಲಿ ಕೂತ್ಕೊಂಡಂದರೆ, ಆದಷ್ಟು ಸ್ವಲ್ಪ ಏನು ಮಾಡಬೇಕು, ಚೇರಲ್ಲಿ ಕೂತ್ಕೊಂಡಿರ್ತಾರೆ ಮುಂದಕ್ಕೆ ಶಿಫ್ಟ್ ಆಗಬೇಕು. ಆರ್ಮ್ ರೆಸ್ಟ್ ಇದ್ದರೆ ಭಾಳ ಮುಂದಕ್ಕೆ ಈ ಥರ ಬಗ್ಗಿ, ನಾನು ವೀಡಿಯೋಸ್ ಹಾಕಿರ್ತೀನಿ ನೋಡಿ, ಮುಂದಕ್ಕೆ ಬಗ್ಗಿ ಆರ್ಮ್ ರೆಸ್ಟ್ ಇದೆ, ಆರ್ಮ್ ಸಪೋರ್ಟ್ ತೊಗೊಂಡು ನಿಧಾನಕ್ಕೆ ಎದ್ದೇಳಬೇಕು. ಮುಂದೆ ಹಿಡಿದ ಬಗ್ದಾಗ ಏನಾಗುತ್ತೆ, ನಮ್ಮ ಬಾಡಿ ಸೆಂಟರ್ ಆಫ್ ಗ್ರಾವಿಟಿ ಮುಂದಕ್ಕೆ ಇದಾಗುತ್ತೆ, ಬಾಡಿ ವೆಯ್ಟ್ ಕೂಡ ಶಿಫ್ಟ್ ಆಗುತ್ತೆ ಮುಂದಕ್ಕೆ, ಎದ್ದೇಳೋದು ಭಾಳ ಅನುಕೂಲ ಆಗುತ್ತೆ. ಈ ರೀತಿ ಎದ್ದೇಳ್ಬೇಕು. ಕೆಲವರಿಗೆ ಆರ್ಮ್ ರೆಸ್ಟ್ ಇರಲ್ಲ, ಮಾಮೂಲಿ ಎಲ್ಲ ಫಂಕ್ಷನ್ಸ್ ಹೋಗಿರ್ತೀರಾ, ಮಾಮೂಲಿ ಥರ ಚೇರ್ಸ್ ಹಾಕ್ಬಿಟ್ಟಿರ್ತಾರೆ, ಆರ್ಮ್ ರೆಸ್ಟ್. ಅವಾಗ ಏನು ಮಾಡಬೇಕು ಅಂತಂದರೆ ತೊಡೆಗೆ ಸಪೋರ್ಟ್ ತೊಗೊಂಡು ಮುಂದ್ಗಡೆ ಶಿಫ್ಟ್ ಆಗಿ ಪಾದಗಳನ್ನೆರಡು ಪೂರ್ತಿ ಭಾರದ ಮೇಲೆ ನೆಲದ ಮೇಲೆ ಭಾರ ಬಿಟ್ಟು ತೊಡೆ ಮೇಲೆ ಎರಡು ಕೈ ಸಪೋರ್ಟ್ ತೊಗೊಂಡು ಲೋವರ್ ಥರ್ಡ್ ಆಫ್ the ಅಂತ ಅಲ್ಲಿ ಸಪೋರ್ಟ್ ತೊಗೊಂಡು ನಿಧಾನಕ್ಕೆ ಈ ಥರ ಎದ್ದೇಳ್ಬೋದು. ಈ ಥರ ಎದ್ದೇಳಿದಾಗ ಏನಾಗುತ್ತೆ, ನಿಮ್ಗೆ ಎದ್ದೇಳಕ್ಕೆ ಅನುಕೂಲ ಆಗುತ್ತೆ. ಇದು ಸಿಂಪಲ್ ಮಾಡಿಫಿಕೇಷನ್ ಆಫ್ ಟೆಕ್ನಿಕ್ಸು. ಭಾಳ ಜನ ಮಂಡಿ ನೋವಿರೋರಿಗೆ ಅದು ಬರ್ತಾ ಬರ್ತಾ ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದೇ ಬಿಗಿನಿಂಗಲ್ಲಿ ನೋವಿರೋರು ಗೊತ್ತಲ್ಲ ಹೆಂಗೆ ಎದ್ದೇಳ್ಬೇಕು, ಯಾರನ್ನೂ ಸಹಾಯ ಕೇಳ್ಕೊಬೇಕು. ಎಷ್ಟೊಂದು ಜನ ನನ್ನ ಫ್ರೆಂಡ್ ಪಾಪ ಪೇಷಂಟ್ಸ್ಗಳು ಫಂಕ್ಷನ್ಸ್ಗೆ ಹೋಗಿ ಬಿಟ್ಬಿಟ್ಟಿದ್ದಾರೆ, ಅಯ್ಯೋ ನಾ ಮಂಡಿನ ಸರ್ ಹೋಗೋಕ್ಕಾಗಲ್ಲ. ನನ್ನ ಒಬ್ಬರು ಪೇಷಂಟ್ ಇದ್ದಾರೆ, ಚೌಲ್ಟ್ರಿಗೆ ಹೋಗ್ತಂದು ಎಷ್ಟು ಮೆಟ್ಲುಗಳಿದೆ ಲೆಕ್ಕ ಹಾಕೊಂಡು ಹೋಗಿರ್ತಾರೆ. ಪಾಪ ಕೇಳ್ತಾರೆ, ನಮ್ಮ ಚೌಲ್ಟ್ರಿ ಇಂಥ ಚೌಲ್ಟ್ರಿ ಅಂದರೆ, ಓ ಇಂಥ ಚೌಲ್ಟ್ರಿನ ತುಮಕೂರಲ್ಲಿ, ಅಲ್ಲಿ ನಂಗೆ ಬರೋಕ್ಕಾಗಲ್ಲ ಬಿಡಿ, 10 ಸ್ಟೆಪ್ ಇದೆ, 12 ಸ್ಟೆಪ್ ಇದೆ, ನಾನು ಬರೋದೇ ಇಲ್ಲ, ಬರೋದೇ ಇಲ್ಲ, ಆ ಚೌಲ್ಟ್ರಿ ಬರೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಇಷ್ಟೊಂದು ನೋವು ಅನುಭವಿಸ್ತಾ ಅದಕ್ಕೆ ಈ ಚಿಕ್ಕ ಪುಟ್ಟ ಮಾಡಿಫಿಕೇಷನ್ ಮಾಡ್ಕೊಂಡಾಗ ಏನಂತ ಹೇಳಿದ್ರೆ ನಿಮ್ಮ ಮಂಡಿ ನೋವಿನ ಜೊತೆ ನೀವು ಹೆಂಗೆ ಜೀವನ ನಡೆಸ್ಬೋದು ಅಂತಲೂ ಈಸಿ ಆಗುತ್ತೆ. ಮಂಡಿ ನೋವಿನ ಜೊತೆ ಎಲ್ಲರಿಗೂ ಆಪ್ರೇಷನ್ ಮಾಡಿಸ್ಕೊಳ್ಳೋಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಸೊ ಇದನ್ನೇ ಲೈಫ್ನ ಮಾಡಿಫಿಕೇಷನ್ ಮಾಡ್ಕೊಂಡು ಯಾವ ರೀತಿ ಕೂರಬೇಕು, ಯಾವ ರೀತಿ ಹೇಳಬೇಕು ಅಂತ ನಾವು ತಿಳ್ಕೊಂಡಾಗ ಏನಾಗುತ್ತೆ, ಆಟೋಮೆಟಿಕಾಗಿ ಅದ್ರ ಜೊತೆ ನಿಮ್ಮ ಜೀವನ ಕೂಡ ಇಂಪ್ರೂವ್ ಆಗ್ತಾ ಬರುತ್ತೆ. ನಿಮ್ಮ ಪೇಯ್ನ್ ಆಗೋದು ಕಡಿಮೆ ಆಗುತ್ತೆ, ಜೊತೆಗೆ ಮಂಡಿ ಸವೆತ ಕೂಡ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಮುಖ್ಯವಾದ ಪ್ರಶ್ನೆ ನನಗೆ ಪೇಷಂಟ್ಸ್ ಕೇಳಿದಪ್ಪ, ಡಾಕ್ಟ್ರೇ ಚಕ್ಲಿ ಮುಟ್ಟಾಗಿ ಕೂತ್ಕೊಳ್ಳೋಕ್ಕೆ ಆಗಲ್ವಾ ಅಂತ. ನೋಡಿ, ಎಷ್ಟೊಂದು ಜನ ಪೂಜೆ ಪುನಸ್ಕಾರ ಮಾಡಬೇಕು ಅಂದರೆ ಚೇರ್ ಮೇಲೆ ಕೂತ್ಕೊಂಡು ಮಾಡಿದೆ ಮನಸ್ಸು ತೃಪ್ತಿರಲ್ಲ. ಡಾಕ್ಟ್ರೆ ಹೆಂಗೆ ಸರ್ ನೆಲದ ಮೇಲೆ ಕೂತ್ಕೊಂಡು ಮಾಡ್ಬೇಕು ಚಕ್ಲಿ ಮಠ ಹಾಕೊಂಡು? ಮತ್ತು ಊಟನೂ ಅಷ್ಟೇ, ಹಬ್ಬ ಹರಿದಿನದಲ್ಲಿ ನೆಲದ ಮೇಲೆ ಆರಾಮಾಗಿ ಬಾಳೆ ಎಲೆ ಹಾಕೊಂಡು ಊಟ ಮಾಡ್ಬೇಕು ಸರ್, ನಾನು ಸಮಾಧಾನ ಇರಲ್ಲ ಚೇರ್ ಮೇಲೆ ಕೂತ್ಕೊಂಡು ಅಂತಾರೆ. ಮನೇಲಾದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಬೋದು, ಟೇಬಲ್ ಮೇಲೆ ಚೇರ್ ಮೇಲೆ ಕೂತ್ಕೊಂಡು ಮಾಡ್ಕೋಬೋದು. ಆದರೆ ಸಭೆ ಸಮಾರಂಭಗಳಿಗೆ ಹೋಗಿರ್ತಾರೆ, ಯಾವುದೋ ದೇವಸ್ಥಾನಕ್ಕೆ ಊಟಕ್ಕೆ ಹೋಗಿರ್ತಾರೆ, ಅಲ್ಲಿ ಕೆಲವು ಕಡೆ ಚೇರ್ ಇರುತ್ತೆ, ಕೆಲವು ಕಡೆ ಚೇರಲ್ಲಿ ನೆಲದ ಮೇಲೆ ಕೂತ್ಕೊಂಡು ಮಾಡ್ಬೇಕಾಗತ್ತೆ. ಕೆಲವು ಯಾವುದೋ ಫಂಕ್ಷನ್ಸ್ಗೆ ಹೋಗಿರ್ತಾರೆ ಅಲ್ವಾ, ಬೀಗರ ಮನೆಗೆ ಊಟಕ್ಕೆ ಹೋಗಿರ್ತಾರೆ, ಅವರೆಲ್ಲ ಆರಾಮ್ ನೆಲದ ಮೇಲೆ ಕೂತ್, ಇವ್ರು ಮಾತ್ರ ಚೇರ್ ಮೇಲೆ ಕೂತ್ಕೊಂಡು ಇವರನ್ನ ಅಹಂಕಾರ ಅನ್ಕೊಂತ ಎಷ್ಟೊಂದರ ಪೇಷಂಟ್ ಲೈವ್ ಎಕ್ಸಾಂಪಲ್ಸ್ ನನಗೆ ಕೊಡ್ತಾರೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವ್ರು ನೋಡಿ ಅಹಂಕಾರ, ನಮ್ಮ ಅಪ್ಪ ಅಮ್ಮ ನೆಲದ ಮೇಲೆ ಕೂತ್ಕೊಂಡು ಇವ್ರು ಮಾತ್ರ ಚೇರ್ ಬೇಕಾ, ಇದು ಅಹಂಕಾರ ದರ್ಪ ಅಂತ ಮಾತಾಡ್ಕೊಳ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಾರೆ ಅಲ್ವಾ, ನೆಲದ ಮೇಲೆ ಕೂತ್ಕೊಂಡು ಯಾರು ನಿಮ್ಗೆ ಚೇರ್ ಹಾಕಿ ಕೂತ್ಕೊಂಡಿರಲ್ಲ, ಒಂದು 10 ನಿಮಿಷ ದೇವಸ್ಥಾನದಲ್ಲಿ ಕೂತ್ಕೋಬೇಕಂದ್ರೆ ಯಾರು ಚೇರ್ ಹಾಕಿರಲ್ಲ, ನೆಲದ ಮೇಲೆ ಕೂತ್ಕೋಬೇಕು. ಸೊ ಈ ರೀತಿ ಎಲ್ಲ ಸಮಸ್ಯೆಗಳಿರುತ್ತೆ. ಹಾಗಾಗಿ ನೆಲದ ಮೇಲೆ ಕೂತ್ಕೊಳ್ಳೇಬಾರ್ದ ಡಾಕ್ಟ್ರೇ ಚಕ್ಲಮಠ ಹಾಕಿ ಅಂತ ಹೇಳ್ತಾರೆ. ಕೂತ್ಕೋಬಾರ್ದು, ನೆಲದ ಮೇಲೆ ಕಂಪ್ಲೀಟ್ ನೆಲದ ಮೇಲೆ ಕೂತ್ಕೊಳ್ಳಿ. ಸಪೋಸ್ ಒಂದು ಮನೇಲಿ ಒಂದು ಸೋಫಾ ಇದೆ ಅಂದ್ಕೊಳ್ಳಿ, ಸೋಫಾ ಮೇಲೆ ಚಕ್ಲಮಠ ಹಾಕಿ ಕೂತ್ಕೊಳ್ಳಿ. ಯಾಕೆ ನಾವು ಚಕ್ಲಮಠ ಹಾಕಿ ಕೂತ್ಕೋಬಾರ್ದು ಅಂದರೆ ಒಂದು ಕಾರಣ ಏನಪ್ಪ ಅಂದರೆ, ಚಕ್ಲಮಠ ಹಾಕಿ ಕೂತ್ಕೊಂಡಾಗ ನೋವು ಜಾಸ್ತಿ ಆಗುತ್ತೆ, ನೋವು ಕಡಿಮೆ ಆಗಲಿ ಅಂತ ಒಂದು ರೀಸನು. ಎರಡನೇದು, ಪೂರ್ತಿ ನಿಮಗೆ ಮಂಡಿ ರೇಂಜ್ ಆಫ್ ಮೂಮೆಂಟ್ಸ್ ಇಲ್ಲ ಅಂದರೆ ಪೂರ್ತಿ ಮಡ್ಚ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಕೂತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಹೆಚ್ಚಿನ ಮಂಡಿ ನೆಲದ ಮೇಲೆ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಅವರೇ ಅವಾಯ್ಡ್ ಮಾಡ್ಬಿಡ್ತಾರೆ. ಮೂರನೇದು, ನೆಲದ ಮೇಲೆ ಕೂತ್ಕೊಂಡಾಗ ಎದ್ದೇಳೋಕೆ ಕಷ್ಟ, ಅದು ಇಂಪಾರ್ಟೆಂಟು. ಹಿಂಗೆ ಕೂತ್ಕೊಂಡ್ಬಿಡ್ತಾರೆ, ಎದ್ದೇಳೋದು ಹೆಂಗೆ, ಯಾರು ಸಪೋರ್ಟ್ ಬೇಕು, ಕಷ್ಟ. ಅದ್ರ ಬದಲು ನೀವು ಒಂದು ಚೇರ್ ಮೇಲೆ ಕೂತ್ಕೊಂಡಿದ್ದೆ ಅನ್ಕೊಳ್ಳಿ, ಚೇರ್ ಮೇಲೆ ಅಥವಾ ಸೋಫಾ ಮೇಲೆ ಚಕ್ಮಠ ಕೂತ್ಕೊಳ್ಳಿ, ಅಥವಾ ಮನೇಲಿ ನಿಮ್ಮದು ದಿವಾನ ಇರುತ್ತೆ ಅಥವಾ ಹಾಸಿಗೆ ಇರುತ್ತೆ, ಹಾಸಿಗೆ ಮೇಲೆ ಚಕ್ಮಠ ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಅಲ್ಲಿ ಕೂತ್ಕೋಬೋದು ಅಲ್ವಾ. ನೋಡಿ ಸಿಂಪಲ್, ಕೂತ್ಕೊಳ್ಳೇಬಾರ್ದು ಅಂತಲ್ಲ, ಹಾಸಿಗೆ ಮೇಲೆ ದಿವಾನ ಮೇಲೆ ಚಕ್ಮಠ ಕೂತ್ಕೋ, ಅವಾಗ ಏನು ಮುಂದಕ್ಕೆ ಬರ್ತೀರಾ, ಹಾಸಿಗೆ ಮೇಲೆ ಎರಡು ಮಂಡಿ ಕೆಳಗೆ ಬಿಡ್ತೀರಾ, ನೆಲದ ಮೇಲೆ ಸಪೋರ್ಟ್ ತೊಗೊಳ್ತೀರಾ, ಯಾರೋ ಸಪೋರ್ಟ್ ತೊಗೊಂಡು ಏನೋ ತೊಗೊಂಡು ನಿಧಾನಕ್ಕೆ ಎದ್ದೇಳ್ತೀರಾ. ಸೊ ಅವಾಗ ಆ ಥರ ಹೈಟಲ್ಲಿ ಕೂತ್ಕೊಂಡಾಗ ಚಕ್ರಮಠ ಕೂತ್ಕೋಬೋದು. ಟಿವಿ ನೋಡ್ತಿರ್ತಾರೆ, ಸೋಫಾ ಮೇಲೆ ಚಕ್ರಮಠ ಹಾಕ್ಕೊಳ್ಳಿ, ಯಾರು ಬೇಡ ಅಂತಾರೆ. ಸೊ ಅದು ಇಂಪಾರ್ಟೆಂಟ್. ನೆಲದ ಮೇಲೆ ಕೂತ್ಕೊಂಡು ಎದ್ದೇಳೋಕೆ ಕಷ್ಟ ಆಗ್ತಾ ಅನ್ನೋ ಕಾರಣಕ್ಕೆ ಚಕ್ರಮಠ ಕೂತ್ಕೊಳ್ಳಿ ಅಂತ ಒಂದು ಹೇಳ್ತೀವಿ. ಎರಡನೇದು, ಪ್ರೆಷರ್ ಜಾಸ್ತಿ ಆಗುತ್ತೆ, ಮಂಡಿ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಜೊತೆಗೆ ಅಲ್ಲಿ ಸೌತ ಆಗುವಂಥ ಚಾನ್ಸಸ್ ಜಾಸ್ತಿ. ಹಾಗಾಗಿ ನೆಲ ಆದಷ್ಟು ಚಕ್ರಮಠ ಕೂತ್ಕೊಳ್ಳೋದು, ಕುಗ್ಗ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಿ ಅಂತ ಹೇಳೋದು ಅದಕ್ಕೆ ಗೆಳೆಯರೆ. ಸೊ ಕೂತ್ಕೊಳ್ಳೇಬೇಕು ಸರ್ ಅಂತ ಈ ಥರ ಅವಾಯ್ಡ್, ಈ ಥರ ಕೆಲವು ಮಾಡಿಫಿಕೇಷನ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೋಬೋದು. ನೋಡಿ, ಚಿಕ್ಕ ಪುಟ್ಟದ್ದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಈ ಚಿಕ್ಕ ಪುಟ್ಟ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಂಡಾಗ ಮಂಡಿ ನೋವಿರೋರಿಗೆ ಎಷ್ಟೊಂದು ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಎಷ್ಟೊಂದು ಮನಸ್ಸಿಗೆ ಒಂದು ನೋವಾಗುವಂಥ ಪ್ರಣಯಗಳನ್ನ ಅವಾಯ್ಡ್ ಮಾಡ್ಬೋದು, ಅವರು ಪೀಸ್ಫುಲ್ ಆಗಿರ್ತಾರೆ, ಜೊತೆಗೆ ಅವ್ರು ನೋಡ್ಕೊಳ್ಳೋರ್ಗೂ ಒಂದು ಪೀಸ್ಫುಲ್ ಆಗಿರುವಂಥ ಸಂದರ್ಭ ಕ್ರಿಯೇಟ್ ಆಗುತ್ತೆ. ಸೊ ಭಾಳ ಚಿಕ್ಕ ಪುಟ್ಟ ಮಾಡಿಫಿಕೇಷನ್ಸು. ಸೊ ಹಾಗಾಗಿ ಮಂಡಿ ನೋವು ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿ ಹೇಳಬೇಕು ಅನ್ನೋದನ್ನು ವಿವರವಾಗಿ ಹೇಳಿದ್ದೀನಿ. ಅವ್ರು ಕೂತ್ಕೊಳ್ಳೋ ನೆಲದ ಮೇಲಿಂದ ಹಿಡಿದು ಟಾಯ್ಲೆಟ್ನಿಂದ ಚೇರು ಪ್ರತಿಯೊಂದು ಭಾಳ ಇಂಪಾರ್ಟೆಂಟು. ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿದಾಗ, ಚಿಕ್ಕ ಪುಟ್ಟ ಚೇಂಜಸ್ ಮಾಡ್ಕೊಂಡಾಗ, ಅವರ ಜೀವನ ಶೈಲಿ ಮಾಡಿಫಿಕೇಷನ್ ಮಾಡ್ಕೊಂಡಾಗ ಮಂಡಿ ನೋವಿರೋ ಆರಾಮಾಗಿ ಮಂಡಿ ನೋವನ್ನು ಅವಾಯ್ಡು ಮಾಡ್ಬೋದು, ಇರೋರು ಜಾಸ್ತಿ ಆಗದೆ ನೋಡ್ಕೋಬೋದು. ಸೊ ಈ ವಿಡಿಯೋ ಎಲ್ಲ ನಿಮ್ಗೆ ಭಾಳ ಇಷ್ಟ ಇದೆ ಅಂದ್ಕೊಳ್ತೀನಿ. ಎಸ್ಪೆಷಲಿ ನಿಮ್ಮ ಮನೇಲಿ ಮಂಡಿ ನೋವು ಇದ್ದರೆ ನಿಮ್ಮ ಅಜ್ಜಿಗೆ, ಅಜ್ಜಂದ್ರಿಗೆ, ನಿಮ್ಮ ಅಪ್ಪ ವಯಸ್ಸು ಅಪ್ಪ ಅಮ್ಮಗೆ ದಯವಿಟ್ಟು ಈ ವಿಡಿಯೋನ ಫಾಲೋ ಮಾಡಿ. ಇದೊಂದು ನೀವು ಸಹಾಯ ಮಾಡ್ದಂಗೆ ಅಲ್ವಾ. ನೀವು ಪ್ರತಿ ಹೇಳೋಕೆ ಟಾಯ್ಲೆಟ್ ಕೂತ್ಕೊಳ್ಳಿ, ಅಲ್ಲಿ ಈ ಥರ ಕೂತ್ಕೊಳ್ಳಿ ಅಂತ ಹೇಳೋಕ್ಕಲ್ಲ, ಇದೊಂದು ವಿಡಿಯೋ ಫಾಲೋ ಮಾಡಿ ಅವ್ರು ನೋಡ್ಕೊಳ್ತಾರೆ.
ನಿಮಗೆ thanks ಹೇಳ್ತಾರೆ, ಯಾಕೆಂದರೆ ಇಷ್ಟೊಂದು ಒಳ್ಳೆ ವೀಡಿಯೋ ಕಳಿಸಿದ್ರೆ, ಇಷ್ಟೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆಯಲ್ಲ ಅಂತ. ಸೊ ಮಂಡಿ ನೋವಿರೋ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ತಾವು ಫಾರ್ವರ್ಡ್ ಮಾಡಿ. ನಿಮಗೂ ಅದರಿಂದ ಒಂದು ಒಳ್ಳೆ ಪಾಸಿಟಿವ್ ಕರ್ಮ ಮಾಡಿದಂಥ ಒಂದು ಪಾಸಿಟಿವ್ ಕ್ರೆಡಿಟ್ ಕ್ರಿಯೇಟ್ ಆಗುತ್ತೆ, ಆಯಿತಾ? ನಾನು ಪ್ರೊಫೆಸರ್ ಡಾಕ್ಟರ್ ಮುರಳೀಧರ್ ಅಂತ, ಆರ್ಥೋಪೆಡಿಕ್ ಸರ್ಜನ್. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಮಂಡಿ ನೋವು ಇರೋರಿಗೆಲ್ಲರಿಗೂ ಜೀವನ ಶೈಲಿ ಚೆನ್ನಾಗಿರಲಿ, ಅವ್ರ ನೋವು ಕಡಿಮೆ ಆಗಲಿ, ಭಗವಂತ ಅವರೆಲ್ಲರಿಗೂ ನೋವು ರಹಿತ ಜೀವನವನ್ನು ಕೊಡಲಿ.